ಸರ್, ಊರ ಹಬ್ಬ ಅಲ್ಲ ಇದು, ಇವತ್ತು ಜಮೀರಣ್ಣನ ಹಬ್ಬ. ಇವತ್ತು ನಮ್ಮ ಜಮೀರಣ್ಣನ ನೇತೃತ್ವದಲ್ಲಿ ಮನ್ಸೂರ್ ಅಲಿ ಖಾನ್ ಅವ್ರಿಗೆ ಶತಾಯ ಗೆಲ್ಲಿಸಲೇಬೇಕಂತ ಎಲ್ಲ ಅವರ ಕಾರ್ಯಕರ್ತರು, ಅವರ ಅಣ್ಣ ತಮ್ಮಂದಿರೆಲ್ಲ ಸೇರಿ ಇವತ್ತು ಇಲ್ಲಿ ನಮ್ಮ ಬಕ್ಷಿ ಗಾರ್ಡನ್ ಪರವಾಗಿ ಪ್ರಸಾದ್ ಅವರು, ಧನರಾಜ್ ಅವರು, ಬಲ್ಬ್ ಶ್ರೀನಿವಾಸನ್ ಅವರು, ಅಯ್ಯನವರು ಸೇರಿ ಈ ಎಲ್ಲ ಗ್ರೂಪ್ನೆಲ್ಲ ಸೇರಿ, ಆಮೇಲೆ ನಮ್ಮ ಸೀನಿಯರ್ ಲೀಡರ್ ಆದಂಥ ಮಹಿಳಾ ಸಂಘದವರು ನಮ್ಮ ಕರ್ಲೀನಾ ಮೇಡಮ್ ಅವರೆಲ್ಲ ಸೇರಿ ನೇತೃತ್ವದಲ್ಲಿ ಒಂದು ಹಬ್ಬ ಮಾಡೋಕ್ಕೆ, ಜಮೀರಣ್ಣನ ಹಬ್ಬ ಮಾಡೋಕ್ಕೆ ಯಾತ್ರೆ ನಡೀತಾ ಇದೀವಿ. ಇದನ್ನ ಮಾಡ್ತಾ ಇದೀವಿ, ಯಾತ್ರೆ ಮಾಡ್ತಾ ಇದೀವಿ ಸರ್. ಒಂದು ಹತ್ರ ಹತ್ರ ಇಲ್ಲ ಅಂದ್ರೂ ಒಂದು 2000 ಜನ ಸೇರಿಸಿದೀವಿ ಸರ್. 2000 ರೂಪಾಯಿ, 2000 ಇನ್ನೂ 5000 ಸೇರ್ತಾರೆ. ಇದು ನಮ್ಮನ್ನು ನೋಡ್ತಾರೆ ಸಿಂಪಲ್, ಇನ್ನೂ ಬಹಳ ಮುಖಂಡರುಗಳು ಬಹಳ ಜನನ್ನ ಸೇರಿಸಿ, ಕಾರ್ಯಕರ್ತರನ್ನ ಸೇರಿಸಿ ಇವತ್ತು ಒಂದು ಊರ ಹಬ್ಬದ ಥರ ಜಮೀರಣ್ಣನ ಹಬ್ಬ ಮಾಡ್ಕೊಂಡು ಹೋಗೋಕ್ಕೆ ಹೋಗ್ತಾ ಇದ್ದೀವಿ ಸರ್.
ಎಷ್ಟು ಓಟಿಂದ ಗೆಲ್ತಾ ಇದ್ದಾರೆ? ಲೀಡಿಂಗ್?
ಹೇಳು ಲೀಡಿಂಗ್ ಇಲ್ಲಿ ಹೇಳಿ.
ಇಲ್ಲ ಅಂದರೂ ಕನಿಷ್ಠ ಪಕ್ಷ ಅವ್ರು ಈ ಕಿತ್ತ 1 ಲಕ್ಷ ಮತದಲ್ಲಿ ಲೀಡಿಂಗಲ್ಲಿ ಗೆಲ್ಲೋ ಚಾನ್ಸಸ್ ತುಂಬ ಇದೆ.
ಪಿ.ಸಿ. ಮೋಹನ್ ಅವರು ಈ ಸಲ ಗೆಲ್ಲಲ್ಲ?
ಪಿ.ಸಿ. ಮೋಹನ್ ಯಾರಂದನೇ ಗೊತ್ತಿಲ್ಲ ಸರ್. ಅವ್ನು ಬರೀ ಗಾಡಿಯಲ್ಲಿ ಕುತ್ಕೊಂಡು ರೌಡಿಗಳು ಬಂದೋಬಸ್ತ್ ತಗೊಂಡು ಮೆರವಣಿಗೆ ಮಾಡೋ ಬ್ಯುಸಿಯಲ್ಲಿದ್ದಾರೆ. ಅವ್ರ ಜನರ ಹತ್ರ ಬರೋದಕ್ಕೆ ಭಯ ಆಯ್ತಾ? ಇವತ್ತು ನೋಡಿ, ಅವ್ರು ಬೇಕಾದ್ರೆ ನೋಡ್ಕೊಳ್ಳಿ, ಅವರೆಲ್ಲನೂ ಎಲ್ಲೂ ಕೂಡ ಬಂದು ಜನಸಾಮಾನ್ಯರ ಒಂದೇ ಒಂದು ಸಭೆ ಕೂಡ ಮಾಡಿಲ್ಲ. ಯಾಕಂದರೆ ಜನಸಾಮಾನ್ಯರ ಹತ್ರ ಬಂದು ಅವ್ರು ಮಾತಾಡೋದಕ್ಕೆ ಅವರು ಧೈರ್ಯನೇ ಇಲ್ಲ. ಏನಕ್ಕಂದರೆ ಇಲ್ಲಿ ಇವತ್ತು ಇಷ್ಟೊಂದು ನೀರಿನ ಅಭಾವ ಬಂದಿದೆ ಅಂದ್ರೆ ಕಾರಣ ಅದಕ್ಕೆ ಪಿ.ಸಿ. ಮೋಹನ್. ಅವ್ರು ಗ್ರ್ಯಾಂಡಲ್ಲಿ 1 ರೂಪಾಯಿ ಯೂಸ್ ಮಾಡಿಲ್ಲ. ಅದಕ್ಕೆ ಈ ಕಿತ್ತ ಜನಗಳೆಲ್ಲನೂ ರೋಸೆತ್ತಿದ್ದಾರೆ. ಅವರಷ್ಟು ಅವರೇ ನೋಡಿ, ಬೇಕಾದ್ರೆ ಹಿಂದೆ ನೋಡ್ತಾರೆ, ಅವರಷ್ಟು ಅವರೇ ವಾಲಂಟ್ರಿಯಾಗಿ ಬರ್ತಾ ಇದ್ದಾರೆ. ಇವತ್ತೊಂದು ದಿನ ಇಲ್ಲಿ ಬಂದು ಇವಾಗ ಜಮೀರಣ್ಣ ಬಂದಿದ್ದಾರೆ ಮತ್ತು ಮನ್ಸೂರ್ ಅಲಿ ಖಾನ್ ಅವರು ರ್ಯಾಲಿ ಬಂದಿದ್ದಾರೆ ಅಂದರೆ ಚಾಮರಾಜಪೇಟೆಯಿಂದ ಇಲ್ಲ ಅಂದ್ರೂ ಕೂಡ 40,000 ಜನ ಸೇರ್ತಾ ಇದ್ದಾರೆ. ಅದು ಕೊಡುಗೆ ಯಾರ್ದು? ಕಾಂಗ್ರೆಸ್ದು. ಕಾಂಗ್ರೆಸ್ಸು ಪ್ಲಸ್ ಜಮೀರಣ್ಣ ಮಾಡಿರೋವಂಥ ಜನಪರ ಕಾರ್ಯಕ್ರಮಗಳು ಮತ್ತು ಕಾಂಗ್ರೆಸ್ ಕೊಟ್ಟಿರುವಂಥ ಗ್ಯಾರಂಟಿಗಳು ಮತ್ತು ಕಾಂಗ್ರೆಸ್ ಕೊಟ್ಟಿರುವಂಥ ಭರವಸೆಗಳು ಎಲ್ಲನೂ 90% ಕ್ಲಿಯರ್ ಮಾಡಿದ್ದಾರೆ. ಒಂದು 10% ಲೋಪದೋಷಗಳು ಏನಾಗಿದೆ ಅಂದರೆ ಒಂದು ತಂತ್ರ ಇದರಿಂದ ಅದರಿಂದ ಸ್ವಲ್ಪ ಒಂದು 10% ಆಗಿದೆ. ಜಮೀರವರು ಸರ್ವಧರ್ಮ ನಾಯಕ ಅನ್ನೋದಕ್ಕೆ ನಾವು ಬಾಯಿಂದ ಹೇಳ್ಬೇಕಾಗಿರೋದೇನಿಲ್ಲ, ನೀವೇ ವಾಸ್ತವಾಂಶ ನೋಡಿ.
ನೀವೇ ನೋಡಿ ನಿದರ್ಶನ.
ಯಾಕಂದರೆ ಅವರು ಇವತ್ತವರೆಗೂ ಜಾತಿ ಧರ್ಮ ಯಾವುದೂ ನೋಡಿಲ್ಲ. ಹಣ ನಮ್ಮ ದೇವಸ್ಥಾನ ಹಿಂಗಿದೆ ಅಂತ ಹೇಳಿದ ತಕ್ಷಣ ಅಟೆಂಡ್ ಮಾಡಿ ಅದರ ಪರಿಸ್ಥಿತಿ ನೋಡಿ ಅದಕ್ಕೆ ಏನು ಮಾಡಬೇಕು ಅನ್ನೋದನ್ನು ಕೂಲಂಕುಷವಾಗಿ ನೋಡಿ, ನಾವು ಹಿಂಗೆ 10% ಕೆಲಸ ಇದೆಯಲ್ಲ ಅಂದರೆ, ಏ ಇಲ್ಲ ಇಲ್ಲ ಇಲ್ಲ, ಇದು 70% ಇದೆ, ನಿನ್ಗೆ ಗೊತ್ತಾಗಲ್ಲ ಅಂತೇಳಿ ನಮಗೆಲ್ಲನೂ ಅವರೇ ಮಾರ್ಗದರ್ಶನ ಕೊಡ್ತಾರೆ. ಅವ್ರಿಗೆ ಗೊತ್ತಿರೋ ಅಷ್ಟು ದೇವಸ್ಥಾನದ ಬಗ್ಗೆ ಕಾಲೇಜುಗಳು ನಮಗೂ ಗೊತ್ತಿಲ್ಲ ಅಷ್ಟೊಂದು. ಆ ರೀತಿ ಅವರು ವ್ಯವಸ್ಥೆನ ಮಾಡ್ತಾರೆ. ಅವರು ಸರ್ವಧರ್ಮ ನಾಯಕ ಅನ್ನೋದಕ್ಕೆ ನಾವು ಬಾಯಲ್ಲಿ ಹೇಳ್ಬೇಕಾಗಿಲ್ಲ, ಎಲ್ಲ ಪ್ರಪಂಚಕ್ಕೆ ಗೊತ್ತಿದೆ. ಯಾವುದೇ ಒಂದು ಜಾತಿ ವರ್ಗಕ್ಕೆ ಅವರು ಸೀಮಿತ ಆಗಿೊಬ್ಬರಿಗೂ ಮನೆ ಮಗ ಆಗಿದ್ದಾನೆ, ಪ್ರತಿಯೊಬ್ಬರಿಗೂ ಮನೆಗೆ ಮನೆಗೂ ತಲುಪ್ತಾರೆ. ಅವ್ರ ಕೈಯಲ್ಲಿ ಆರೋಗ್ಯ ಸರಿಯಿಲ್ಲ ಅಂದರೂ ಕೂಡ ಹೋರಾಟ ಮಾಡ್ತಾನೆ ಇದ್ದಾರೆ. ಅವ್ರ ಉದ್ದೇಶ ಒಂದೇ, ಚಾಮರಾಜಪೇಟೆ ಅಂತಲ್ಲ, ಕರ್ನಾಟಕದಲ್ಲಿರೋ ಒಬ್ಬೊಬ್ಬ ಬಡವನು ಕೂಡ ಅವರವರು ಒಂದೊಂದು ದಿನ ನಡೆಯುವಂಥ ಜೀವನದ ವೈಶಲ್ಯ ಅವ್ರಿಗೆ ಚೇಂಜ್ ಆಗಬೇಕು ಅನ್ನೋದು ಅವ್ರ ಉದ್ದೇಶ. ಆದ್ದರಿಂದ ದಯವಿಟ್ಟು ಈ ಸಲ ಎಲ್ಲರೂ ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇದ್ದಾರೆ. ಎಲ್ಲರೂ ನಾವು ಎಲ್ಲರೂ ಬೆಂಬಲ ಕೊಡ್ತಾ ಇದ್ದೀವಿ.
ಮೇಡಮ್, ಏನ್ ಹೇಳಕ್ ಇಷ್ಟಪಡ್ತೀರಾ? ಯಾವ ತರ ಏನಕ್ಕೆ ಜನ ಸೇರಿದ್ದೀರಾ?
100ಕ್ಕೂ 100 ಪಕ್ಷ ಇದು. ನಾವು ಅವ್ರಿಗೆ ಬೆಂಬಲ ಕೊಡ್ತೀವಿ. ನಮ್ಮ ಹೆಣ್ಮಕ್ಳಿಗೆ ಏನು ಸೌಕರ್ಯ ಬಂದಿದೆ, ಎಲ್ಲ ಗ್ಯಾರಂಟಿಗಳು ನೋಡಿದ್ರೆ ಈಗ ನಾವು 1 ಲಕ್ಷ ಕೊಡೋಕ್ಕೆ ರೆಡಿ ಇದೀವಿ ಗೆದ್ದಿದ ಮೇಲೆ. ಯಾರು ಕೊಟ್ಟಿದ್ದಾರೆ ರೀ? ಯಾವ PC Mohan ಮಾಡಿದ್ದಾರೆ? ಹೆಣ್ಮಕ್ಳಿಗೆ ಓಡಾಡೋಕ್ಕೆ ಪರಿಸ್ಥಿತಿ ಏನು, ಮನೇಲಿ ಇದ್ಕೊಂಡು ರಾಣಿ ಥರ ಇದ್ದೀವಿ ನಾವೆಲ್ಲ ಇವಾಗ ಹೆಣ್ಮಕ್ಳು. ಇನ್ನೂ ಏನು ಬೇಕು ಈ ಕರ್ನಾಟಕದಲ್ಲಿ ಹೇಳಿ? ಎಲ್ಲ ಸಂತೋಷವಾಗಿ ಮಡಗಿದ್ದಾರೆ. ಏನೋ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ ಬರಬೇಕು, ಮತ್ತೇನೋ ನಾವು ಬೆಲೆ ಕೊಟ್ಟಿದ್ದೀವಿ, ನಾವು 100 100 ಕಟ್ತೀವಿ.
ಎಲ್ಲರೂ ಸೇರಿ ಒಂದ್ ಸೈಡ್ ವೋಟ್ ಮಾಡ್ತೀರಾ?
ಹೌದು ಹೌದು ಹೌದು, 100% ಒನ್ ಸೈಡು.
ಬಿಡಿ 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 ಬಿಡಿ.
ಇಷ್ಟು ವರ್ಷಕ್ಕೆ ನಮ್ಗೆ ಒಂದು ಸ್ವತಂತ್ರ ಬಂದಂಗೆ ನಮ್ಮ ಜಮೀರಣ್ಣ ನಮಗೆ ಸಿಕ್ಕಿರೋದು ಪುಣ್ಯ ಏನಂದ್ರೆ, ಜಮೀರಣ್ಣ ಸಿಕ್ಕಿರೋದು ನಮ್ಗೆ ಕ್ಷೇತ್ರಕ್ಕೆ ನಾವು ಪುಣ್ಯ ಮಾಡಿದ್ದೀವಿ. ಅವರು ಒಂದು ಕಾಯಿಲೆ ಆಗಲಿ, ಒಂದು ಹಾರ್ಟ್ ಆಪ್ರೇಷನ್ ಆಗಲಿ, ಒಂದು ಬಡವರಾಗಲಿ, ಒಂದು ದೇವಸ್ಥಾನ ಆಗಲಿ, ಪ್ರತಿಯೊಂದಕ್ಕೂ ಅವರು ಮಾಡಿರೋ ಹೆಲ್ಪು ಯಾವ ಇಡೀ ಇಂಡಿಯಾದಲ್ಲಿ ಯಾವ MLAನೂ ಮಾಡಿಲ್ಲ ಜಮೀರಣ್ಣ ಮಾಡ್ದಂಗೆ. ಏನೋ ಹೆಣ್ಣು ಮಕ್ಕಳಿಗಂತೂ ಫ್ರೀ ಬಸ್ಸು, ಅವ್ರಿಗೆ ಒಳ್ಳೆ ಕೆಲಸಗಳು ಮಾಡವ್ರೆ. ಈ ಸತಿ ಮನ್ಸೂರ್ ಅಲಿ ಖಾನ್ 2 ಲಕ್ಷ ಇನ್ನೂ ಜಾಸ್ತಿ ಹೆಚ್ಚಿನ ಮತದ ಜಾಸ್ತಿಯಿಂದ ನಾವು ಗೆಲ್ಸೋದಕ್ಕೆ ನಾವು ಪ್ರಯತ್ನ ಮಾಡಿದ್ವಿ. 2 ಲಕ್ಷ ಜಾಸ್ತಿ ಮೇಲೆ ಮೆಜಾರಿಟಿ ತಗೊತಾರೆ ಮನ್ಸೂರ್ ಅಲಿ ಖಾನ್ ಸಾಹೇಬರು.
ಜಮೀರಣ್ಣನ್ಗೆ, ಜಮೀರಣ್ಣನ್ಗೆ, ಯಾರಿಗೆ ನಿಮ್ಮ ಮತ? ಜಿಂದಾಬಾದ್ ಜಿಂದಾಬಾದ್, ಕಾಂಗ್ರೆಸ್.